SIT ಅಧಿಕಾರಿಗಳಿಂದ ಸುಜಾತಾ ಭಟ್ ಅವರ ವಿಚಾರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಪ್ರಕರಣಕ್ಕೆ ರಾಜ್ಯ ಮಹಿಳಾ ಆಯೋಗ ಎಂಟ್ರಿ ಕೊಟ್ಟಿದೆ. ಸುಜಾತಾ ಭಟ್ಗೆ ಸೂಕ್ತ ಭದ್ರತೆ ಒದಗಿಸುವಂತೆ ಒತ್ತಾಯ ಮಾಡ್ತಾ ಇದೆ. SITಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಪತ್ರವನ್ನು ಬರೆದಿದ್ದಾರೆ. ಸುಜಾತಾ ಭಟ್ ಅವರಿಗೆ ಮಾನಸಿಕ ಕಿರುಕುಳ ಮಿತಿ ಮೀರ್ತಾ ಇದೆ. ಸತ್ಯಾಸತ್ಯತೆ ತನಿಖೆಯಿಂದ ಆಚೆ ಬರಬೇಕೆ ಹೊರತು ಮಹಿಳೆಯ ತೇಜೋವಧೆಯಿಂದ ಅಲ್ಲ. ಸತ್ಯಾಸತ್ಯತೆ ಹೊರಬರಬೇಕಾಗಿಲ್ಲ ಅವ್ರನ್ನ ತೇಜೋವಧೆ ಮಾಡೋದ್ರಿಂದ. ಈ ನಿಟ್ಟಿನಲ್ಲಿ ಸುಜಾತಾ ಭಟ್ ಅವರಿಗೆ ಸೆಕ್ಯೂರಿಟಿ ಬೇಕು ಅಂತ SITಗೆ ಮಹಿಳಾ ಆಯೋಗದ ಕಡೆಯಿಂದ ಪತ್ರ ಹೋಗಿದೆ. girish mattannavar ವಿರುದ್ಧವಾಗಿ ನಾಗಲಕ್ಷ್ಮಿ ಚೌಧರಿ ಒಂದು ಕಡೆ ಗರಂ ಆಗಿದ್ದಾರೆ. ಸಾಮೂಹಿಕ ವಿವಾಹಕ್ಕೆ ಸಂಬಂಧಪಟ್ಟಂತೆ ಅವಹೇಳನಕಾರಿ ಹೇಳಿಕೆಯನ್ನು girish mattannavar ಕೊಟ್ಟಿದ್ದಾರೆ. ಸುಳ್ಳು ಹೇಳಿಕೆ ನೀಡಿದ್ದಾರೆ. ಹೆಣ್ಣು ಮಕ್ಕಳ ಘನತೆಗೆ ಧಕ್ಕೆ ತಂದಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ಚಾರಿತ್ರ್ಯ ವಧೆ ಮಾಡಿದರೆ ಪೊಲೀಸ್ ಆಯುಕ್ತರಿಗೆ FIR ಮಾಡುವುದಕ್ಕೆ ಸೂಚನೆ ಕೊಡ್ತೀನಿ ಅಂತ ಅವರು ಹೇಳಿದ್ದಾರೆ. ಏನು ಮಾತಾಡಿದ್ದಾರೆ girish mattannavar ನೋಡೋಣ.
SIT ತನಿಖೆ ಮಾಡ್ತಾ ಇದೆ. ಆ ಯಾರು ಸಂತ್ರಸ್ತೆಯರಿದ್ದಾರೆ, ಅವ್ರ ಕುಟುಂಬ ಇದೆ, ಅವರಿಗೆ ಸಂಪೂರ್ಣವಾಗಿ ಒಂದು ಸಪೋರ್ಟ್ನ SIT ಕೊಡಬೇಕು. ಯಾಕೆಂದ್ರೆ ನೀವೆಲ್ಲ ನೋಡಿದ್ದೀರಾ ಮಾಧ್ಯಮಗಳಲ್ಲಿ ಆ ತಾಯಿಯ ಮಾನಸಿಕ ಸ್ಥಿತಿ ಹೇಗಾಗಿದೆ ಅಂತ. ಅನನ್ಯ ಭಟ್ ಅವರ ತಾಯಿ ಅವರು
ದಿನದ್ದು ಇದನ್ನ ಹೇಳ್ತಾಳೆ. ನಿಜವಾಗ್ಲೂ ಕೂಡ ಮನಸ್ಸು ಕಲ್ಲಾಗತ್ತೆ ಅದನ್ನ ಕೇಳಿದ್ರೆ. ನಾನು ಧರ್ಮಸ್ಥಳದಲ್ಲೇ ಮದುವೆ ಆದವನು, ಸಾಮೂಹಿಕ ವಿವಾಹದಲ್ಲಿ ಮದುವೆ ಆದವು. ಮದುವೆ ಹಿಂದಿನ ದಿನ ಕಂಡೀಷನ್ ಹಾಕಿದ್ರು, ನಿಮ್ಗೆ ಅದನ್ನ ಮಾಡ್ತೀವಿ, ಟೂರಿಸಂ ಪ್ಯಾಕೇಜ್ ಮಾಡ್ತೀವಿ, ಏನೇನ್ ಹೇಳಿದ್ರು, 3 ದಿನ ತಿರ್ಗಾಡ್ತೀವಿ. ಕಂಡೀಷನ್ ಅಂತ ಹೇಳಿದ್ರೆ ಆ ಹುಡುಗಿಗೆ ಹೇಳ್ತಾರಂತೆ ಇವ್ರು, ನಿನ್ನ ಫಸ್ಟ್ ನೈಟ್ ನನ್ನ ಜೊತೆಗೆ ಆಗ್ಬೇಕು ಅಂತ ಹೇಳ್ತಾರಂತೆ ಇವ್ರು ಲೋಫರ್ಗಳು. ನಗುವಂತದ್ದಲ್ಲ ಇದು. ಮದುವೆ ದಿನ ಮೊದಲನೇ ದಿನದ್ದು ಇದನ್ನ ಹೇಳ್ತಾಳೆ. ನಿಜವಾಗ್ಲೂ ಕೂಡ ಮನಸ್ಸು ಕಲ್ಲಾಗತ್ತೆ ಅದನ್ನ ಕೇಳಿದ್ರೆ. ನಾನು ಧರ್ಮಸ್ಥಳದಲ್ಲಿ.
ಕೊಳ್ತೀನಿ.